ಏನೇನು ಹವಾ ಇರ್ತೀನಿ ಕ್ಲಾಸ್ನಾಗ?
ಏನಾತೈತಿ?
ಏನೇನ ಚಪಾತಿ ಪೇಣ ಆಟ ಹೆಚ್ಚೇನು ನೀನು?
ಹಿಂಗ ಏನಾಯ್ತು?
ಏನೇನಾತ? ಸ್ವಲ್ಪ ಕಾಮನ್ ಸೆನ್ಸ್ ಐತೆ ನಿನಗ? ಒಂದ್ಸಲ ವಾರ್ನ್ ಮಾಡಿದ್ನಿಲ್ಲ ನಾನು, ಕತ್ತಿ ಅಂತ ನಾ ತೋಲೆ ಕೆರ ಬಿಚ್ಚಿ ಹೊಡಿತೀನಿ ತಳ್ಳೋ.
ಅಲ್ಲಕ್ಕ, ಏನಾತಕ್ಕ? ಯಾರ ಏನಂದ್ರಕ್ಕ?
ನನ್ ಫೋನ್ ನಂಬರ್ ಅದು ಬೇಕಾ ನಿನಗೆ?
ನಾ ಏನ ಯಾರು ಅಂದಿರಕ್ಕ?
ಫೋಟೋ ಬೇಕಾ? ಹೇಳ್ತೀನಿ ನಾನು. ತೋಲೆ ಕೆರವು. ಅಕ್ಕ ತಂಗಿ ಅದಾರ ಇಲ್ಲಿ ನಿಂಗೆ ಮನ್ಯಾಗ? ಒಂದ್ಸಲ ವಾರ್ ಮಾಡಿದ್ನಿಲ್ಲ ನಾನು. ನನ್ ಡೇಟ್ ಆಫ್ ಬರ್ತ್ ಏನ್ ನಿನ್ ಡೇಟ್ ಆಫ್ ಬರ್ತ್ ಏನ?
ಯಾರು ಅಂದ್ರಕ್ಕ?
ಸ್ವಲ್ಪ ಸೆನ್ಸ್
ಅವಾಗ ಕೇಳಿದ್ನಕ್ಕ, ಈಗ ಏನಂದಿಲ್ಲ ನಿಮ್ಮ ಬಗ್ಗೆ ಅಕ್ಕ ಅಂತೀನಿ.
ಕೇಳಿದ್ನಂತೆ ಲೇರಾಡ್ಯೋ. ಹೇಳು, ಏನು ಹೇಳು.
ಏನ ಅಂದಿರಕ್ಕ? ಏನ ಅಂದಿರ?
ಇಲ್ಲೋಡ, ಮನ್ಯಾಗ ಹೇಳಿದ್ರು ನಿನ್ನ ಚಟ್ಟ ಕಟ್ಟ ಮಟ್ಟ ಬಿಡೋದಿಲ್ಲ ತಿಳ್ಕೊಂಡ್ ನೀನು. ಒಂದ್ ಸ್ವಲ್ಪ ಸೆನ್ಸ್. ಯಾಕೆ ನಾ ಎಲ್ಲಾ ಹುಡುಗರ ಜೊತೆ ಮಾತಾಡ್ತೀನಿ? ಯಾಕ ನನ್ಗೆ ದೊಡ್ಡಕ್ಕೆ ದಿನ ಎಲ್ಲಾರ್ಕಿಂತನು ಒಂದ್ ಸ್ವಲ್ಪರ ಮರ್ಯಾದೆ ಏನದು? ಮನ್ಯಾಗ ಅಕ್ಕ ತಂಗಿಯರ್ ಅದಾರ ಇಲ್ಲಿ ನಿನಗ? ಏ ನಿನ್ನ ಮಿಂಡ್ರಿ ಮಗನ್ ತಂದ ಏನ್ ಚಲೋ ಹೊಟ್ಟೆ ಹುಟ್ಟೆ ನಾ ಕೆಟ್ಟ ಗಿಟ್ಟ ಅಡ್ಡದಾರಿ ಹಿಡಿದು ಹುಟ್ಟಿ ಬಂದೆ ಕೇಳಿ ನೀನು. ಉರ್ರಾಡ್ಯ, ಮನ್ಯಾಗೇನ್ ಅಕ್ಕ ತಂಗಿ ಅದಾರ ಇಲ್ಲಿ ನಿನಗ? ಏನೇನ್ ನಾ ವಾರ್ ಮಾಡಿನಿಲ್ಲ ಹೇಳ್ಬಿಡು ನನಗ. ತಿಳಿತೈತಿಲ್ಲ? ಒಂದ್ ಹೆಂಗ ಬಿಹೇವ್ ಮಾಡ್ಬೇಕನ್ನೋದರ ನಿನಗೆ ಸೆನ್ಸ್ ಐತಿಲ್ಲ? ಫೋನ್ ನಂಬರ್ ಬೇಕಂತ ಫೋಟೋ ಬೇಕಂತ ತಗೋ ಬಾ, ಹೋಮ ನಮ್ಮ ಮನೆಗೆ ಹೋಂಬಾ, ಲಗ್ನಗನ ಹೋಂಬಾ ಬಾ. ನಂಗ ನಮ್ಮ ಮನೆಗೆ ಹೊರ ನೋಡಕ್ ಕುಂತಾರ, ಅವ್ರಿಗೆ ಟೆನ್ಷನ್ ಕೊಡೋದ್ ಬೇಡ, ನೀನು ಬೇಡ, ಬಾ ಓಡಿ ಹೋಗಂಬಾ. ಏ ನಿನ್ನ ಹೇಳ್ತೀನೋ ನಾ ಒಟ್ಟಿಗೆ ಹೇಳ್ತೀನಿ ಕೂಳ್ತಿಂತೆ ನೀನು ಉರ್ರಾಡಿ ಅಂತಂದು. ನೋಡ್, ನಿನ್ನ ಕೆರಹರ ಮಠ ಬಡ್ಬಿಟ್ಟಿ ನಾನು, ತಿಳ್ಕೊ ನಿನ್ನ. ನಾನು ಎಲ್ಲಾರ ತಗ ಹೆಣ್ಣಲ್ಲ ಹೇಳ್ತೀನಿ ತಿಳ್ಕೊ. ಅದ್ರ ಮೊದ್ಲಾಗ ನೀನು ಯಾಕೆ ಎಲ್ಲರ ಜೊತೆ ಮಾತಾಡ್ತೀನಿ, ಯಾಕೆ ಎಲ್ಲರ ಜೊತೆ ಫ್ರೀ ಇರ್ತೀನಿ? ಒಬ್ರ ಜೊತೆಗೂ ನಾ ಇದುವರೆಗೂ ಅಲ್ಲ ಅನ್ಸ್ಕೊಂಡಿಲ್ಲ. ನೀ ಏನ್ ಜೋಡಾಗಿ ನನಗೆ ಹೇಳ್ತೀನಿ ಅಂತಂದು ದಿಲ್ಲಿ ಬ್ಯಾಂಗ್ಳೂರ್ ಮಠ ಹೋಗ್ಬಂದಿ ನಿನ್ನಂತ ಹೇಳ್ತೀನೋ ನಾನೆಲ್ಲೂ ನೋಡಿಲ್ ಬಿಡು. ನನ್ನ ಜೀವನದಾಗ ಸಿಗಲ್ಲ, ಈ ಎಲ್ಲಾರು ನೋಡ್ತಿರೋ ಜೀವನದಾಗ ಸಿಗಲ್ಲ. ಎಷ್ಟು ಹಳ್ಳ ಹಿಡ್ದು ಹೋಗ್ತಿ ಅನ್ನೋದು ನೋಡ್ತೀನಿ. ಇಲ್ಲೇ ಇಲ್ಲೇ ಈ ಊರಾಗಿದ್ದ ನೋಡ್ತೀನಿ ನಾನು. ಒಂದ್ ಸ್ವಲ್ಪರ ಮರ್ಯಾದಿ ಅಕ್ಕ ತಂಗಿ ಅನ್ನೋದರ. ನನ್ನ ವಯಸ್ಸೇನ ನಿನ್ನ ವಯಸ್ಸಿಲ್ಲ? ಥೂ ನಿನ್ನ ನಾಯಿ ಅಂತ ಅಂತಂದು.